ಸರ್, ಹದಿನೆಂಟು ವರ್ಷಗಳದ್ದು ಸರ್, ಎಲ್ಲ ಕನಸು ಕನಸಾಗಿರುವಂಥದ್ದು.
ಅಲ್ಲಪ್ಪ, ಎಲ್ಲರಿಗೂ ಕೂಡ ಒಂದು ಅವಕಾಶ ಇದೆ. ಡಿ ವಿ ಜಿ ಹೇಳ್ತಾರೆ, ಏ ನಾನು ಮಮ್ಮಾಡು ಕೈಗೆ ದೊರಕದು ದೂರವ, ನಾನೇನು ಹುಲ್ಲು ಕಡ್ಡಿ ಎಂಬ ನುಡಿಬೇಡ, ದೀನ ಮಾಹುದರಿಂದ ಜಗದ ಹುಲ್ಲು ಇದ್ರೊಳಗೆ ತಾಣ ನಿಂದುದು ಮಂಕುತಿಮ್ಮ. ಈ ದೇಗುಲದ ಜಗತ್ತಿನಲ್ಲಿ ಒಂದಲ್ಲ ಒಂದ್ ಸಂದರ್ಭದಲ್ಲಿ ನಿನ್ಗೆ ಅವಕಾಶ ಇದ್ದೇ ಇದೆ. ನೀನು ಎಷ್ಟು ಚಿಕ್ಕವನಾಗಲಿ ದೊಡ್ಡವನಾಗಲಿ. ಸೊ ಹದಿನೆಂಟು ವರ್ಷದಿಂದ ನಮ್ಮ ಆರ್ ಸಿ ಬಿ ಅವರು ಬಹಳ ಪ್ರಯತ್ನ ಮಾಡ್ತಾರೆ. ವಿರಾಟ್ ಕೊಹ್ಲಿ ಅವರು ಎಷ್ಟೇ ಕಷ್ಟ ಆದ್ರೂ ನಮ್ಮ ಟೀಮ್ ಬಿಡದೆ, ಬೆಂಗಳೂರು ಟೀಮ್ ಬಿಡದೆ, ಕಷ್ಟ ಸುಖ ಎರಡರಲ್ಲೂ ಕೂಡ ಅವರು ಉಳ್ಕೊಂಡಿದ್ರು. ಅದು ಬಹಳ ವಿಶೇಷವಾದಂತಹ ವಿಚಾರ.
ನಿನ್ನೆ ಸಾಕಷ್ಟು ಭಾವುಕರಾದ್ರು ಸರ್ ಗೆದ್ದ ನಂತರದಲ್ಲಿ.
ಹೌದು, ಈ ಭಾವುಕ ಹೇಗಾಗ್ತದೆ ಅಂತಂದ್ರೆ ದುಃಖಕ್ಕೂ ಬರ್ತದೆ, ಸಂತೋಷಕ್ಕೂ ಬರ್ತದೆ. ಸೊ ಎಲ್ಲಿ ಶ್ರಮ ಇದೆಯೋ ಅಲ್ಲಿ ಫಲ ಇದೆ. ಫಲ ಫಲಕ್ಕೆ ಬಹಳ ಶ್ರಮ ಪಟ್ಟಿದ್ದಾರೆ. ಸೊ ಇಡೀ ಟೀಮ್ ಎಲ್ಲ ಒಗ್ಗಟ್ಟಾಗಿದೆ. ನನಗೂ ಕೂಡ ನನ್ನ ಫ್ರೆಂಡ್ಸ್ ಎಲ್ಲ ವಿಮಾನನೇ ಮಾಡ್ಬಿಟ್ಟಿದ್ರು ಕರ್ಕೊಂಡು ಹೋಗೋದಕ್ಕೆ. ನಾನೇ ಹೋಗ್ಲಿಲ್ಲ. ಕಾರಣಾಂತರದಿಂದ ನಾನು ಹೋಗ್ಲಿಲ್ಲ. ನಾನು ಫುಲ್ ವಾಚ್ ಮಾಡಿದ್ದೀನಿ.
ಅದ್ರೆಲ್ಲ ನೋಡಿದ್ರ ಸರ್ ಮ್ಯಾಚ್?
ಸರ್ಕಾರದಿಂದ ಸನ್ಮಾನ.
ನಿಮ್ ಫೇವ್ರೇಟ್ ಪ್ಲೇಯರ್ ಯಾರು ಸರ್?
ಸರ್ಕಾರದಿಂದ ಈಗ ನಾನು ಎಲ್ಲರಿಗೂ ಕೂಡ ಮನವಿ ಮಾಡ್ತಾ ಇದ್ದೀನಿ ಇಲ್ಲಿಂದನೇ, ದಯವಿಟ್ಟು ಯಾರು ಏರ್ಪೋರ್ಟ್ಗೆಲ್ಲ ಬರಕ್ ಹೋಗ್ಬೇಡಿ. ಬಹಳ ಟ್ರಾಫಿಕ್, ಬಹಳ ಲಾ ಅಂಡ್ ಆರ್ಡರ್ ಇದೆ. ಸೊ ಸೀದಾ ವಿಧಾನಸೌಧ ನಾಲ್ಕು ಗಂಟೆಗೆ ವಿಧಾನಸೌಧದ ಸ್ಟೆಪ್ಸ್ ಮೇಲೆ ಅವ್ರಿಗೆ ಗೌರವ ಸಲ್ಲಿಸೋದು ಕೆಲಸ ಮಾಡ್ತೀವಿ.
ತಡಿ ಹತ್ತು.
ಅದಾದ್ಮೇಲೆ ಸ್ಟೇಡಿಯಂ ಬನ್ನಿ. ಸ್ಟೇಡಿಯಂಗೆ ಸ್ಟೇಡಿಯಂ ಅಲ್ಲಿ ಅದಕ್ಕೆ.